ನೆಲದ ಮೇಲೆ ಬಿದ್ದಿರೋ ಈ ಊಟನ ನೆಕ್ಕಿ ತಿನ್ಬೇಕು, ನಾಯಿ ತರ.
ನೀನ್ ಅಮರ್ ನಾಯಿ ಅಲ್ವಾ? ಅವನ್ ಬಿಸಾಕಿರೋ ತುಂಡು ನನ್ನ ನೆಕ್ ತಿಂತಿಯಲ್ಲ.
ನಾನಾ ನಾಯಿ? ಯಾರೋ ನೀನು? ನನ್ನ ಮತ್ತೆ ಭಂಡಾರಿ ರಾಜರ ಸಂಬಂಧದ ಬಗ್ಗೆನೇ ಮಾತಾಡ್ತಾ ಇದ್ಯಾ?
ನಾನು ಯಾರು ಅಂದ್ರೆ ನಿನ್ ಮಾಲೀಕನ ಮೇಲೂ ಅಧಿಕಾರ ಚಲಾಯಿಸೋನು.
ತಲೆಮಾರುಗಳಿಂದ ಭಂಡಾರಿ ರಾಜರು ಇಲ್ಲಿ ಅಧಿಕಾರ ಚಲಾಯಿಸ್ತಾ ಇದ್ದಾರೆ. ಕಾನೂನು ಅವನ್ ಜೇಬಲ್ಲಿದೆ. ನೀನ್ ಯಾರು? ಇಷ್ಟು ದೊಡ್ಡ ದೊಡ್ಡ ಮಾತಾಡ್ತಾ ಇದೆಯಲ್ಲ, ಚಿಲ್ರೆ ತಿರ್ಪೆ ನನ್ನ ಮಗನೇ.
ಚಿಲ್ಡ್ರನ್ ನನ್ನ ಮಗ ಅಲ್ಲ, ನಿಮ್ಮೆಲ್ಲರಪ್ಪ ನಾನು.
ಲೇ, ಆಯ್ಕಂಡ್ ತಿನ್ನೋದೇ ನಿನ್ ಯೋಗ್ಯತೆ ಕಣೋ.
ಯೋಗ್ಯತೆ ಹೆಂಗ್ ತೋರಿಸ್ತೀನಿ ಅಂದ್ರೆ ಇಡೀ ಜಗತ್ತೇ ನೋಡ್ಬೇಕು. ಮತ್ತೆ ನಿಮ್ ಬಾಸಿನ ಯೋಗ್ಯತೆ ನನ್ನ ಮುಂದೆ ಏನಿದೆ ಅಂತ ಈಗ್ಲೇ ತೋರಿಸ್ತೀನಿ. ಅಮರ್ಗೆ ಹೇಳು, 3 ನಿಮಿಷ ಇದೆ ಅವನ ಹತ್ರ. ಶರ್ಟ್ ಅಂಡ್ ಗಾರ್ಡನ್ ಅವನ ಫೇವ್ರೆಟ್ ಫುಡ್ ಸ್ಟಾಲ್. ಇಲ್ಲ ಇವತ್ತು ರಾತ್ರಿ ಅಮರ್ ದೇವ್ ಗ್ರೂಪ್ ಕತೆ ಮುಗಿಯುತ್ತೆ.
ವಿಜಯ್ ರಾಜ್ ಸರ್. ಹರ್ಮನ್, ನಿನ್ನ ಹತ್ರ ಇರೋದು 3 ನಿಮಿಷ.
ಯಾವ್ದೋ ಹುಚ್ಚಾಸ್ಪತ್ರೆಯಿಂದ ಬಂದಿದ್ಯಾ ಕಣೋ.
ಹಾಸ್ಪಿಟಲ್ಗಂತೂ ನೀನ್ ಹೋಗ್ತೀಯಾ ಇವತ್ತು?
ಹೌದಾ? 3 ನಿಮಿಷ. ಸರ್, ಸರ್, ಅದು ಯಾಕೆ ಸರ್? ಯಾಕೆ ಸರ್?
ಯಾರ ಹತ್ರ ಆಟಾಡ್ತಿದ್ಯಾ ಅಂತ ಗೊತ್ತಿದ್ಯಾ?